ನಮಸ್ಕಾರ ಸ್ನೇಹಿತರೆ, Priyanka vlogs YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಜೀ ಕನ್ನಡದಲ್ಲಿ ಚೆನ್ನಾಗಿ ಮೂಡಿ ಬರ್ತಾ ಇರೋ ಸೀತಾರಾಮ ಸೀರಿಯಲ್ ಅತಿ ಹೆಚ್ಚು TRPಯನ್ನು ಗಳಿಸ್ತಾ ಇರೋ ಸೀರಿಯಲ್ ಆಗಿದೆ. ಈ ಸೀರಿಯಲ್ ತುಂಬಾ ವಿಶೇಷವಾದ ಕಥೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ನನ್ನ ಫೇವ್ರೆಟ್ ಸೀರಿಯಲ್ ಕೂಡ ಇದಾಗಿದೆ. ಆದರೆ ಸ್ನೇಹಿತರೆ, ಸೀತಾರಾಮ ಸೀರಿಯಲ್ನಲ್ಲಿ ಬಿಗ್ ಟ್ವಿಸ್ಟನ್ನು ಕೊಟ್ಟ ನಿರ್ದೇಶಕರು ಸಿಹಿ ಪಾತ್ರ ತಿರುವಿನ ಅಂಚಿನಲ್ಲಿ ಸಾವನ್ನಪ್ಪಲಿದ್ದು ಇದೀಗ ಬಿಗ್ ಶಾಕನ್ನು ಕೊಟ್ಟಿದೆ. ಆದರೆ ಸೀತಾರಾಮ ಧಾರಾವಾಹಿಯ ಸೀತಾ ಪಾತ್ರ ಮಾಡುತ್ತಿರುವ ವೈಷ್ಣವಿ ಗೌಡ ಇವರು ಪಾತ್ರದಿಂದ ಹೊರನಡೆದಿದ್ದಾರೆ ಅನ್ನೋ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇದೆ. ನಟಿ ವೈಷ್ಣವಿ ಗೌಡರವರು ಯಾವ ಕಾರಣಕ್ಕೆ ಸೀರಿಯಲ್ನಿಂದ ಹೊರನಡೆಯುತ್ತಾರೆ ಎಂಬ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿರುವ ಸೀತಾರಾಮ ಸೀರಿಯಲ್ನ ನಿರ್ದೇಶಕರು, ಸೀತಾರಾಮ ಸೀರಿಯಲ್ನಲ್ಲಿ ಸದ್ಯದಲ್ಲೇ ಅತಿ ದೊಡ್ಡ ಟ್ವಿಸ್ಟ್ ಒಂದು ಬರಲಿದ್ದು, ಯಾವುದೇ ಕಾರಣಕ್ಕೂ ಸೀತಾರಾಮ ಸೀರಿಯಲ್ನ ಯಾವ ಪಾತ್ರಧಾರಿಯನ್ನು ಕೂಡ ಬದಲಾವಣೆ ಮಾಡಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಸೀತಾರಾಮ ಸೀರಿಯಲ್ನಲ್ಲಿ ನಟಿ ಸೀತಾನೇ ಮುಂದುವರಿಯಬೇಕು ಅಂತ ಇದ್ದರೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಬಾಯ್.